ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಕರವೇ ಕಾರ್ಯಕರ್ತರ ಪ್ರತಿಭಟನೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಆಡಳಿತ ಮಂಡಳಿ ಸಂಬಂಧಿಸಿದಂತೆ ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ಮತ್ತು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಂತೆ ಒತ್ತಾಯಿಸಿ ತಾಲೂಕು ಹಿರೇಮನ್ನಾಪುರ ಗ್ರಾಮದಲ್ಲಿ ಕರವೇ ಗ್ರಾಮ ಘಟಕದ ಕಾರ್ಯಕರ್ತರು ಸೋಮವಾರ ಪ್ರತಿಭಟನೆ ನಡೆಸಿದರು. ಗವಿಸಿದ್ದೇಶ್ವರ ಪ್ರೌಢಶಾಲೆ ಮತ್ತು ಕಾಲೇಜಿನ ಮುಖ್ಯ ದ್ವಾರದಲ್ಲಿ ಧರಣಿ ನಡೆಸಿದರು. ಶ್ರೀ ಗವಿಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಿರೇಮಠ ಮನ್ನಾಪುರ ಇದರ ಮಾನ್ಯತೆ ನವೀಕರಣವಾಗದೆ ವಿದ್ಯಾರ್ಥಿಗಳಿಗೆ ತೊಂದರೆ. ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಗೆ ಸುಸಜ್ಜಿತ ಕಟ್ಟಡಗಳು ಇಲ್ಲದಕ್ಕೆ ವಿದ್ಯಾರ್ಥಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಬೇಡಿಕೆಗಳಿಂದ ಮನವಿಯನ್ನ ಶಾಸಕರಾದ ದೊಡ್ಡಗೌಡ ಪಾಟೀಲ್ ಹಾಗೂ ಉಪನಿರ್ದೇಶಕರು ಪದವಿ ಪೂರ್ವ ಕಾಲೇಜುವರೆಗೆ ಸಲ್ಲಿಸಿದರು. ಗ್ರಾಮ ಘಟಕದ ಅಧ್ಯಕ್ಷ ಪರಸಪ್ಪ ಅಳ್ಳಳ್ಳಿ, ಪ್ರಮುಖರಾದ ಆದಪ್ಪ ಉಳ್ಳಾಗಡ್ಡಿ, ಬಸವರಾಜ ಕನ್ನಾಳ, ಕಳಕಪ್ಪ ಪುರ, ಸಂಗಪ್ಪ ಕತ್ತಿ, ಸಣ್ಣಪ್ಪ ಲೈನಂದ್, ದೊಡ್ಡಪ್ಪ ಬಳೂಟಗಿ, ಮಹಂತೇಶ್ ಹಿರೇಮಠ, ಕನಕಪ್ಪ ಕನ್ನಾಳ್, ಹುಸನಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಹೇಳ್ರಿ ನೀವು ಅದ್ರ ಅವಾಗ ಮಾಡಿ.
ಸರ್, ಆಕ್ಚುಲಿ ಈ ಶಾಲೆಯಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಶಾಲಾ ಸಂಸ್ಥೆಯ ನೀವು ಲೀಗಲ್ ಅಡ್ವೈಸರ್ ಅಂತ ಕೇಳ್ಪಟ್ಟಿದ್ದೀವಿ. ನೀವು ಲೀಗಲ್ ಅಡ್ವೈಸರ್ ಹೋದ್ರೆ ಆದ್ರೆ ಈ ಮುಂದಿನ ಕಾನೂನು ಪ್ರಕ್ರಿಯೆಗಳು ಹೇಗಿರುತ್ತೆ ಮತ್ತು ಇದು ಸಾಮಾನ್ಯ ಏನು ಶಿಕ್ಷಣ ಇಲಾಖೆಯಿಂದ ಮತ್ತು ಶಾಸಕರ ಒಂದು ಏನು ಭೇಟಿ ಸಂದರ್ಭದಲ್ಲಿ ಕೆಲವಿಷ್ಟು ಚರ್ಚೆಗಳಾದವು ಮತ್ತು ಮಕ್ಕಳ ಒಂದು ಬೇಡಿಕೆಗಳು ನಿಮ್ಮ ಗಮನಕ್ಕಿದೆ. ಲೀಗಲಿ ಇದನ್ನು ಯಾವ ರೀತಿ ನೀವು ಕ್ಲೋಸ್ ಮಾಡಿಕೊಡ್ತೀರಿ?
ಲೀಗಲಿ ನಾವು ಮಾಡ್ಬೇಕಂದ್ರೆ ನಾವು ಮೊದಲನೇದಾಗಿ ಆಡಳಿತ ವ್ಯವಸ್ಥೆ ಏನು ಆಡಳಿತ ಮಂಡಳಿ ಅಂತೀವಿ, ಅದಕ್ಕೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಆಡಳಿತ ಮಂಡಳಿ ಬೈಂಡಿಂಗ್ ಆಗಿರ್ಬೇಕು. ಇದು ಮೊದಲನೇದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಬೈಂಡಿಂಗ್ ಅನ್ನುವಂಥದ್ದು ಯಾವ ರೀತಿ ಅಂದ್ರೆ, ಇಲ್ಲಿ ಫೇಲ್ಯೂರ್ ಆಗಿರೋದು ಪಿ ಯು ಕಾಲೇಜಿನ ಇದು ರಿನ್ಯೂವಲ್ ಆಗ್ಲಾರ್ದೆ ಇರೋವಂಥ ಒಂದು ಇದು. ಅಲ್ಲಿ ಎಸ್ ಎ ಟಿ ಎಸ್ ಅಂತ ಒಂದು ಲಾಗಿನ್ ಇರುತ್ತೆ. ಆ ಲಾಗಿನ್ ಅಲ್ಲಿ ಪ್ರಿನ್ಸಿಪಾಲ್ರ ಅಂಡರ್ನೊಳಗೆ ಅವ್ರ ಇದ್ರ ಹೆಸರಿನಲ್ಲಿ ಇರುತ್ತೆ. ಅದನ್ನು ಓಪನ್ ಮಾಡ್ಬೇಕಾದ್ರೆ ಡಾಕ್ಯುಮೆಂಟ್ರಿ ವ್ಯವಸ್ಥೆ ಎಲ್ಲ ಅಲ್ಲಿ ಪ್ರಿನ್ಸಿಪಾಲ್ ಇರ್ತಾರ, ಅವರೇ ಡ್ಯೂಲ್ ನೇಚರ್ನೊಳಗೆ ವರ್ಕ್ ಮಾಡ್ತಾರೆ. ಡ್ಯೂಲ್ ನೇಚರ್ ಇನ್ ಸೆನ್ಸ್ ಹಾಂ ಈಗ ಸುಮಾರು ಒಂದು ಐದು ವರ್ಷ ಆಗಿರ್ಬೇಕು.
ಸರ್, ಎಷ್ಟು ವರ್ಷದಿಂದ ರಿನ್ಯೂವಲ್ ಆಗಿಲ್ಲ ಸರ್? ಸರ್, ಈಗ ಐದು ವರ್ಷದಿಂದ ರಿನ್ಯೂವಲ್ ಆಗಿಲ್ಲ ಅಂದ್ರೆ ಈಗ ಸಂಬಂಧಪಟ್ಟಂತ ಲೀಗಲ್ ಅಡ್ವೈಸರ್ ಅಡ್ವೈಸರ್ ತಾವಿದ್ದೀರಿ, ಒಂದ್ ನಿಮಿಷ ತಾವಿದ್ದೀರಿ, ಇದ್ರ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದೀರಾ?
ಹಾಂ ಇದು ಅವ್ರು ಅದನ್ನ
ಪ್ರತಿ ವರ್ಷ ರಿನ್ಯೂವಲ್ ಇರುತ್ತೋ ಅದು ಯಾಗಿರುತ್ತೆ?
ಗಮನಕ್ಕೆ ನಾನು ಓಪನ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಲೀಗಲ್ ಅಡ್ವೈಸರ್ ಅಂತ ಎಷ್ಟರ ಮಟ್ಟಿಗೆ ಅವ್ರು ಇದು, ಯಾಕಂದ್ರೆ ನಮ್ಮದೇ ಆದಂಥ ವೃತ್ತಿ ಇರೋದ್ರಿಂದ ನಮ್ಮನ್ನು ಅವ್ರು ಯಾವ ರೀತಿ ಯುಟಿಲೈಸ್ ಮಾಡ್ಕೊಂಡ್ರು ಅಂತಂದ್ರೆ ನಮಗೆ ಬೇಕಾ ಪ್ರತಿ ಸಲ ನಾನು ಬಂದಿರೋಕ್ಕಾಗಲ್ಲ.
ಹ್ಮ್
ಇಲ್ಲಿ ನಾನು ಏನು ಕಾಣುತ್ತೋ ಅದನ್ನ ಪ್ರೈಮಾ ಫೇಸಿ ಹೇಳಿ ಹೋಗೋಣ ಅಷ್ಟೇ. ನಾನು ಆಗಿರುವಾಗ ನಾ ಹೇಳ್ತೀನಿ, ನಾನು
ಸರ್, ಓಕೆ, ಬಟ್ ತಾವು ಲೀಗಲ್ ಅಡ್ವೈಸರ್ ಆಗಿ ಒಂದ್ ವೇಳೆ ಈ ಸಂಸ್ಥೆಗೆ ಸಂಬಂಧಪಟ್ಟಂಗೆ ನಿಮಗೆ ಅವರು ಸಹಕಾರ ಕೊಟ್ಟಿಲ್ಲ ಅಂತಾನೆ ಇಟ್ಕೊಳ್ಳಿ, ಆಯ್ತು, ಸಹಕಾರ ಕೊಟ್ಟಿಲ್ಲ ಅಂತಾನೆ ಇಟ್ಕೊಳ್ಳಿ.
ಕೊಟ್ಟಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿಲ್ಲ.
ಈಗ ನಿಮ್ಮನ್ನ ಮತ್ತು ನಿಮ್ಮ ಸಂಸ್ಥೆಯನ್ನ ನಂಬಿರ್ತಕ್ಕಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ನೀವು ಒಂದು ಕುಟುಂಬ ಸದಸ್ಯರಾಗಿ ಅಥವಾ ವಿದ್ಯಾರ್ಥಿಗಳ ಪೋಷಕರಾಗಿ ಏನ್ ಹೇಳ್ಬೋದು?
ಆ ಪರಿಸ್ಥಿತಿ ಹಾ ಈ ವಿದ್ಯಾರ್ಥಿಗಳ ಪೋಷಕರಾಗಿ ನಾನು ಯಾವತ್ತಿದ್ರೂ ವಿದ್ಯಾರ್ಥಿಗಳ ಪರವಾಗಿನೇ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದನ ಕೆಲಸ ಮಾಡೋಂಥನು. ಲೀಗಲ್ ಅಡ್ವೈಸರ್ ಅನ್ನುವಂಥದ್ದು ಒಂದು ಹುದ್ದೆ ಅಷ್ಟೇ ಅದು.
ಕಾನೂನಿನ ಒಂದು ಲೀಗಲ್ ಎಂಟಿಟಿ.
ಸರ್, ಹುದ್ದೆ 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 ಜೊತೆಗೆ ಕಾನೂನಲ್ಲಿ ಏನೆಲ್ಲ ಮಾಡಕ್ ಸಾಧ್ಯತೆ ನಿಮಗ್ ಮಾತ್ರ ಬರುತ್ತೆ, ನಾವು ನೀವೇ ಬೇರೆಯವ್ರು ಯಾರು ಮಾಡಕ್ಕಾಗಲ್ಲ ಅದನ್ನ.
ಆದ್ರ ಏನ ಅದನ್ನ ಅದನ್ನ ನಾನು ಮಾಡ್ತಾ ಇದ್ದೀನಿ, ಅದನ್ನ ನಾನು ಮಾಡ್ತಾ ಇದ್ದೀನಿ, ಅದನ್ನ ನಾನು ಮಾಡ್ತಾ ಇದ್ದೀನಿ ಕಾನೂನುಬದ್ಧವಾಗಿ.
ಹಾ
ಇಲ್ಲಿವರೆಗೂ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀನಿ, ಹಿಂದೂ ಮಾಡ್ಕೊಂತ ಬಂದೀನಿ, ಮುಂದೂ ಮಾಡ್ತೀನಿ, ವ್ಯವಸ್ಥಿತವಾಗಿ ಅದನ್ನ ರೂಪರೇಷೆಗಳನ್ನ ರೂಪಿಸ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾ ಜೊತೆಗೆ ಇಲ್ಲಿ ಇಲ್ಲಿ ಈಗ ಇಲ್ಲಿ ಇಲ್ಲಿ
ಅನ್ಯ ಅನ್ಯಾಯದ ಪರಿಣಾಮ ಏನಂದ್ರ ಅದನ್ನ ತಿದ್ದುವ ಮೂಲಕ ತಿದ್ದುವ ಮೂಲಕ ಇನ್ the sense ಅದನ್ನ ಕಾಲೇಜ್ ಓಪನ್ ಮಾಡಿಸಿ S A T C S A T S login open ಮಾಡಿಸೋದ್ರಿಂದ ಅದನ್ನ ಮೊದಲ ಯಾವ್ದು ಇತ್ತು ಅದ ಯಥಾಸ್ಥಿತಿನ ಕಾಪಾಡ್ಕೊಂಡು ಹೋಗಲಿಕ್ಕೆ ಏನ್ ಬೇಕು ಪರಿಕರಗಳನ್ನು ಅದನ್ನ ಮಾಡಿಕೊಡ್ಲಿಕ್ಕೆ ನಾನು ಕಾನೂನಿನ ಸೂಕ್ತ ಕ್ರಮನ ಅದನ್ನ ನಾನು ಅಡ್ವೈಸ್ ಮಾಡ್ತೀನಿ ಅವ್ರಿಗೆ, ಮಾಡಿ ಮಾಡಿಸಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಹಾಗೇನೆ ಇಲ್ಲಿ ಕೆಲವಷ್ಟು ಸ್ಥಳೀಯ ಸಂಘಟನೆಗಳು ಮತ್ತು ಯುವಕರು ಮತ್ತು ವಿದ್ಯಾರ್ಥಿ ಪೋಷಕರು ಒತ್ತಾಯ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟಂತ ಈ ಸಂಸ್ಥೆಯ ಮುಖ್ಯಸ್ಥರನ್ನ, ಕಾರ್ಯದರ್ಶಿ ಆಗಿರ್ಬೋದು ಅಥವಾ ಅಧ್ಯಕ್ಷ ಆಗಿರ್ಬೋದು, ಇವ್ರ ಮೇಲೆ ಏನೆಲ್ಲ ಕ್ರಮ ಕೈಗೊಳ್ಳಕ್ಕೆ ನಿಮ್ಮಲ್ಲಿ ಕಾನೂನಲ್ಲಿ ಅವಕಾಶ ಇದೆ?
ಸಂಜೆ ಕಾನೂನಿನಲ್ಲಿ ಅವಕಾಶ ಅನ್ನೋದಕ್ಕಿಂತ ರೀ, ಈಗ ಸೆಕ್ರೆಟರಿ ಅವರು ಮತ್ತು ಕಾರ್ಯಾಧ್ಯಕ್ಷರು ಇದನ್ನ ಅವರು ಅವರು ಆ ಒತ್ತಾಯ ಮಾಡ್ತಾರಲ್ರಿ, ಅವರಿಗೆ ಬರ್ಲಾರ್ದ ಇದಕ್ಕೆ ನಾವು ಕೆಲವೊಂದನ್ನ ಅಧ್ಯಕ್ಷರ ಮೂಲಕ ಒಂದು ಲೆಟರ್ ಮಾಡಿಸ್ತೀನಿ ಅವ್ರ ಗಮನಕ್ಕೆ ಬರಲಿಕ್ಕೆ.
ಆಗ ಅವರು ಒತ್ತಾಯ ಸಹ ಮಾಡ್ತಾ ಇದ್ದಾರೆ, ಇವತ್ತೇ ಕ್ರಮ ಆಗ್ಬೇಕು ಅನ್ನೋ ರೀತಿ.
ಅದಕ್ಕೆ ಅವ್ರದ್ದಾದಂಥ ಒಂದು ವ್ಯಾಪ್ತಿ ಇರುತ್ತೆ ಆಡಳಿತ ಮಂಡಳಿಯೊಳಗೆ, ಅದನ್ನ ನಾವು ಆ ವ್ಯಾಪ್ತಿನ ಮೀರಿ ನಾವು ಏನು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಅವ್ರನ್ನ ಕರೆಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ, ಡಾಕ್ಯುಮೆಂಟ್ ಇಸ್ಕೊಂತೀವಿ, ಇಸ್ಕೊಂಡು ಆಸ್ ಮಚ್ ಆಸ್ ಅರ್ಲಿಯರ್ ಅದು ರಿನ್ಯೂವಲ್ ಆಗುತ್ತಾ ಅಂತ ಭರವಸೆ ಕೊಡ್ತೀವಿ.
ಒಂದ್ ವೇಳೆ ಒಂದ್ ವೇಳೆ ಕಾರ್ಯದರ್ಶಿಗಳ ಇಲ್ಲಿ ಏನಾದ್ರು ಲೋಪದೋಷ ಆಗಿದ್ರೆ ಅವರು ನೀವು ಒಬ್ಬ ಲೀಗಲ್ ಅಡ್ವೈಸರ್ ಆಗಿ ಮತ್ತು ಅಧ್ಯಕ್ಷರ ಒಂದು ಅನುಮತಿ ಮೇರೆಗೆ ಏನಾದ್ರೂ ಅವ್ರ ಮೇಲೆ ಕ್ರಮ ಕೈಗೊಳ್
ಹಂಡ್ರೆಡ್ ಪರ್ಸೆಂಟ್ ಕಾನೂನು ಕ್ರಮ ತಗಂತೀವ್ರಿ. ಅದು ಕಾನೂನು ಕ್ರಮ ತಗಲಿಕ್ಕೆ ಅವಕಾಶ ಐತಿ. ಇದು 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 ಒಬ್ಬರು ಇಶ್ಯೂ ಅಲ್ಲ, it it is public at large. ಇದು ಸಾರ್ವಜನಿಕರ ಒಂದು ಹಿತ ಇರುತ್ತೆ ಇದ್ರೊಳಗ. ಹಿಂಗಾಗಿ ಅದನ್ನ ಕಾನೂನು ಕ್ರಮ ತಗಲಿಕ್ಕೆ ಯಾವುದೇ ಡೌಟೇ ಇಲ್ಲ ಇದ್ರೊಳಗ, ಡೌಟ್ ಪಡ ಅಂತ ಅವ ಅವಶ್ಯಕತೆನೇ ಇಲ್ಲ.
ಎಸ್ ಸರ್.
ಇದು ಎಲ್ಲರಿಗೂ ಅನ್ವಯಿಸ್ತಕ್ಕಂಥದ್ದು. ಈ ಸಂಸ್ಥೆ ಅನ್ನೋಂಥದ್ದು ಒಬ್ಬರಿಗಲ್ಲ, ಇದು ಇದು ಸಾರ್ವಜನಿಕರ ಈ ಸಂಸ್ಥೆ ಇದು.
ಈ ಕ್ರಮ ತಗೋಬೇಕಾದ್ರೆ ಇಷ್ಟು ವರ್ಷ ಯಾಕೆ ಬೇಕಾಗಿತ್ತು ಸರ್ ಅವ್ರಿಗೆ?
ಹಾ ಹಾ.
ಈಗ ಮಾಡ್ಬೋದಾಯ್ತು.
ಸರ್ ನಮಸ್ತೆ. ಇಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ ಪ್ರತಿಭಟನೆ ಮಾಡ್ಕೊಂಡಿದ್ದಾರೆ ಹುಡುಗರು, ವಿದ್ಯಾರ್ಥಿಗಳು ಮತ್ತು ಕೆಲವಿಷ್ಟು ಕನ್ನಡ ಪರ ಸಂಘಟನೆಗಳು ಮತ್ತು ಗ್ರಾಮಸ್ಥರು.
ಹ್ಞೂ
ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ, ಏನ್ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಕೊಡಿ ಮತ್ತು ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ಈ ಸ್ಕೂಲಿನ ಅಧ್ಯಕ್ಷರು ಮಂಜುನಾಥ್ ಮಾಲಿ ಪಾಟೀಲ್. ಕಾಲೇಜಿನ ಸಂಸ್ಥೆ ಹೆಸರು ಶ್ರೀ ಮರ್ಶಾಂತ್ ವೀರ ಗ್ರಾಮೀಣ ವಿದ್ಯಾರ್ಥಿ ಸಂಸ್ಥೆ, ಹಿರೇಮನ್ನಾಪುರ.
ಸಂಸ್ಥೆ ಹೆಸರು ಏನಾಗಿದೆ ಸರ್ ಇವತ್ತು, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಈ ಪ್ರತಿಭಟನೆ ಸರ, ಕಾಲೇಜಿಂದು ಮಾನ್ಯತೆ ನವೀಕರಣದ್ದು ಸರ್.
ಓಕೆ
ಹ್ಞೂ ಅದಕ್ಕೆ ನಮ್ಮ ಸೆಕ್ರೆಟ್ರಿ ಅವರು, ಅವರ ಪ್ರಿನ್ಸಿಪಾಲ್ ಅದಾರೆ, ಅವರೇ ಸೆಕ್ರೆಟ್ರಿ ಅದಾರೆ.
ಓಕೆ
ಅವರು ತಪ್ಪಿನಿಂದ ಏಳು ವರ್ಷ ರಿನ್ಯೂವಲ್ ಆಗಿಲ್ಲ, ರಿನ್ಯೂವಲ್ ಆಗಿಲ್ಲ.
ಏಳು ವರ್ಷದಿಂದ ರಿನ್ಯೂವಲ್ ಆಗಿಲ್ಲ, ಬಟ್ ಸಂಸ್ಥೆ ನಡೆಸ್ತಾ ಇದ್ದೀರಾ?
ಯಾಕೆ ಅದಲ್ರಿ, ಇದು ಇದು ಮಾನ್ಯತೆ ನವೀಕರಣ ಆಗಿಲ್ಲ ಕಾಲೇಜಿಂದ, ಅದರದ್ದು ಕ್ಲಾಸಸ್ ನಡೀತದೆ ಸರ್.
ಓಕೆ, ಕ್ಲಾಸಸ್ ಸರ್? ಓಕೆ, ಮಾನ್ಯತೆ ಇಲ್ಲದೆ ಕ್ಲಾಸಸ್ ನಡೆಸೋದು ಅಪರಾಧ ಅಲ್ಲ?
ಹ್ಞೂ ಇಲ್ರಿ ಸರ್, ಐದು ವರ್ಷಕ್ಕೊಮ್ಮೆ ಇರುತ್ತೆ ಸರ್ ಅದು.
ಹಾಂ,
ಅದು ಎರಡು ಸಾವಿರ ಇದು ಹತ್ತೊಂಬತ್ತರಾಗಿನ ಕೋವಿಡ್ ಆತಲ್ರಿ, ಆ ಟೈಮ್ನಲ್ಲಿಂದ ಸ್ವಲ್ಪ ಇದಾಗಿತ್ತು ಅದು.
ಓಕೆ ಸರ್. ಹಾಂ
ಅದು ಗೌರ್ಮೆಂಟನ್ನು ಇದು ಮಾಡಲಿಲ್ಲ ಆ ಟೈಮ್.
ಇದಕ್ಕೆ ನೀವು ದಾಖಲಾತಿ ಮಕ್ಕಳಲ್ಲಿ ದಾಖಲಾತಿ ಕೊಡಬೇಕಾದಂಥ ಸಂದರ್ಭದಲ್ಲಿ ಏನಾದರೂ ಕಾನೂನು ತೊಡಕುಗಳು ಬಂದರೆ ಯಾವ ರೀತಿ ಬಗೆಹರಿಸ್ಕೊಡ್ತೀರಿ? ನಿಮ್ದು ನವೀಕರಣ ಆಗಿಲ್ಲಲ್ಲ, ಸ್ಕೂಲ್ ಸರ್ಟಿಫಿಕೇಟ್ಸ್ ಎಲ್ಲ ಕೊಡಬೇಕಾಗತ್ತೆ ಮುಂದೆ.
ಹ್ಞೂ
ನಿಮ್ಮ ದಾಖಲಾತಿ ನವೀಕರಣ ಆಗದೇನೆ ನೀವು ಮಕ್ಕಳಿಗೆ ಯಾವ ರೀತಿ ದಾಖಲೆಯನ್ನ ಅಸಲಿ ಮತ್ತು ನಕಲಿ ಅಂತ ಹೇಳ್ಬಿಟ್ಟು ಎರಡು ಬರುತ್ತೆ ಆಪ್ಷನ್, ಅದರಲ್ಲಿ ಯಾವ ದಾಖಲೆಗಳನ್ನು ನೀವು ನೀಡ್ಬೋದು?
ಹ್ಞೂ
ಯಾಕಂದ್ರೆ ಸಂಸ್ಥೆ ರಿನ್ಯೂವಲ್ ಇಲ್ಲ ಅಂದರೆ ಈಗ
ಸಂಸ್ಥೆ ರಿನ್ಯೂವಲ್ ಐತೆ ಸರ್, ಅದಲ್ಲ ಇದು ಒಂದ ಕಾಲೇಜ್ ಒಂದೇ ಸರ್, ಇದು ಮಾನ್ಯತೆ ನವೀಕರಣ.
ಅದೇ ಕಾಲೇಜಿಂದ ಅದೇ
ಹ್ಞೂ ಈ ಸ್ಯಾಟ್ಸ್ ಓಪನ್ ಮಾಡಿಸ್ತೀನಿ ಸರ್, ಈಗ ಮಾಡಿಸ್ತಾರೆ.
ಓಕೆ. ಯಾವ ಕಾರಣಕ್ಕಾಗಿ ಇಷ್ಟು ದಿವಸ ಡಿಲೇ ಆಯ್ತು ಸರ್? ಎಷ್ಟು ಮೂ ಏಳು ವರ್ಷ ಅಂತ ಹೇಳ್ತಾ ಇದ್ದೀರಿ ನೀವೇನೆ.
ಅದು ಕಾರಣಾಂತರದಿಂದ ಸರ್, ಅದು
ಇಲ್ಲ, ಕಾರಣ ಸ್ಪಷ್ಟೀಕರಣ ಕೊಡ್ಬೋದಲ್ಲ ನೀವು ಅಧ್ಯಕ್ಷರು, ಸಂಸ್ಥೆಯ ಅಧ್ಯಕ್ಷರು.
ಅದು ಸೆಕ್ರೆಟ್ರಿನ ಫಾಲ್ಟ್ ಐತೆ ಸರ್, ಸೆಕ್ರೆಟ್ರಿಲಿಂದನ ಫಾಲ್ಟ್.
ಹ್ಞೂ ಸರ್, ನಿಮ್ಮ ಗಮನಕ್ಕೆ ಏನೂ ಇಲ್ವಾ ಇದು ಇದ್ರ ಬಗ್ಗೆ?
ಇದಕ್ಕೆ ನಮ್ಮ ಗಮನಕ್ಕೆ ಏನಿಲ್ಲ, ಅವರು ಆಡಳಿತನ ಅವರ ನಡೆಸ್ಯಾರ.
ಓಕೆ, ಏನು ಸರ್ ಸೆಕ್ರೆಟರಿ ಅವ್ರ ಹೆಸರೇನು?
ಅವ್ರ ಸೆಕ್ರೆಟ್ರಿ ಹೆಸರು ಬಸವರಾಜ್ ಹಿರೇಮಠ ರೀ.
ಬಸವರಾಜ್ ಹಿರೇಮಠ ಅವರು, ಅವರೇ ಪ್ರಿನ್ಸಿಪಲ್.
ಹ್ಞೂ ರೀ, ಅವರ ಪ್ರಿನ್ಸಿಪಾಲ್, ಅವರ ಸೆಕ್ರೆಟ್ರಿ.
ಓಕೆ, ಇವತ್ತಿನ ಪ್ರತಿಭಟನೆ ಅವ್ರಿಗೆ ಗಮನಕ್ಕಿಲ್ವಾ ಅಥವಾ ನೀವಾದ್ರೂ ತಿಳಿಸಿದ್ದೀರಾ ಅವರಿಗೆ?
ತಿಳಿಸಿದ್ವಿ ಸರ್, ಮತ್ತೆ ಯಾರು ಬಂದಿಲ್ಲ ಸರ್ ಅವರು.
ಬಂದಿಲ್ಲ.
ಹ್ಞೂ
ಈಗ ಇದ್ರ ಬಗ್ಗೆ ನೀವು ಸೆಕ್ರೆಟರಿ ಅವ್ರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತೀರಿ? ಈ ತರ ಶಿಕ್ಷಣ ವಂಚಿತ ಹುಡುಗರು ನಿಮ್ಮ ಶಾಲೆಯಲ್ಲಿ ಅನುಭವಿಸ್ತಾ ಹೋದ್ರೆ ಇದಕ್ಕೆ ನೀವು ಯಾವ ರೀತಿ ನಿಮ್ಮ ಆಡಳಿತ ಮಂಡಳಿ ಮೇಲೆ ಕ್ರಮ ಕೈಗೊಳ್ತೀರಿ?
ಈಗ ನಾವು ಆಡಳಿತರ ಎಲ್ಲ ಮೀಟಿಂಗ್ ಮಾಡಿ ಅದ್ರ ಮೇಲೆ ಆ್ಯಕ್ಷನ್ ತೊಗೊಂತೀವಿ ಸರ್.
ಇಲ್ಲಿ ಶಾಸಕರು ಭೇಟಿ ಕೊಟ್ಟಿದ್ರು ಅಂತ ಕೇಳಿದೆ ನಾನು.
ಬಂದಿದ್ದಾರೆ ದೊಡ್ಡ
ಏನ್ ಹೇಳಿದ್ರು ಸರ್ ಶಾಸಕರು, ಏನ್ ಹೇಳಿದ್ರು?
ಅವರು. ಶಿಕ್ಷಣ ಹಳೆಯ ಸಂಸ್ಥೆ ರೀ ಅದ. ಅವ್ರು ಏನಂದ್ರು ಕಟ್ರಿ ಅಂತಂತಂದ್ರು, ರಿನ್ಯೂವಲ್ ಮಾಡ್ರಿ ಸರ್ ಅಂತ, ರಿನ್ಯೂವಲ್ ಮಾಡ್ರಿ ಅಂತ ಹೇಳಿದ್ರು ಅವರು. ಅವರು ಒಂದು ಲೆಟ್ರ್ ಕೊಟ್ಟು ಬಂದಾರ sir, M L A sir.
hmm
ಮತ್ತು ಈ ಸ್ಯಾಟ್ಸ್ ಓಪನ್ ಮಾಡಿಸ್ಬೇಕು
ಎಷ್ಟು ದಿನದಲ್ಲಿ ನೀವು ಮಕ್ಕಳಿಗೆ ಅಥವಾ ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ಅಥವಾ ಪೋಷಕರಿಗೆ ಭರವಸೆ ಕೊಟ್ಟಿದ್ದೀರಿ ಸರ್ ಸಂಸ್ಥೆಯನ್ನ ನವೀಕರಣ ಮಾಡೋಕ್ಕೆ?
ಒಂದು ವಾರ ಸರ್.
ಒಂದು ವಾರದಲ್ಲಿ ನವೀಕರಣ ಮಾಡಿಕೊಡ್ತೀವಿ.
ಹಾಂ ಮಾಡ್ಕೊಡ್ತೀವಿ,
ಈಗ ಅವರು ಪ್ರತಿಭಟನೆ ಮಾಡ್ತಕ್ಕಂಥ ಹೋರಾಟಗಾರರು ಮತ್ತು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಒಂದು ವಾರದಲ್ಲಿ ಒಂದು ವೇಳೆ ಈ ಕ್ರಮ ಕೈಗೊಳ್ಳದೇ ಇದ್ರೆ ಅಥವಾ ನವೀಕರಣ ಆಗದಿದ್ರೆ ಮತ್ತೆ ಮುಂದಿನ ಒಂದು ನಡೆ ನಮ್ದು ಹೋರಾಟದ ಕಡೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹಾಗಾಗಿ ನೀವು ಒಂದು ವಾರದಲ್ಲಿ ಮಾಡ್ತೀರಾ ಅನ್ನೋ?
ಮಾಡ್ತೀವಿ ಮಾಡ್ತೀವಿ.
Okay sir, thank you. ಇಲ್ಲಿ ಪ್ರತಿಭಟನಾ ಒಂದು ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಿಂದ ಮಾಹಿತಿ ಕೊಡಿ ನಮಗೆ.
ನೋಡಿ ಸರ್, ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಹಿರೇಮನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹಿರೇಮನ್ನಾಪುರ ಗ್ರಾಮದ ಯುವಕರು ಮತ್ತು ಹಿರಿಯರ ಒಂದು ಸಹಕಾರದಿಂದ ಇವತ್ತು ನಾವು ಏನಪ್ಪಾ ಅಂದ್ರೆ ಶ್ರೀ ಗುರುಸಿದ್ದೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಗುರುಸಿದ್ದೇಶ್ವರ ಕಾಲೇಜ್ ಏನಿದೆ, ಆ ಕಾಲೇಜಲ್ಲಿ ಏನು ಸಮಸ್ಯೆ ಆಗಿದೆಪ್ಪ ಅಂದ್ರೆ ಇವತ್ತು ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲಿ ನಲವತ್ತಾರು ಮಕ್ಕಳು ಓದ್ತಾ ಇದ್ದಾರೆ.
ಅಬ್ಜೋರ್
ಆ ನಲವತ್ತಾರು ಮಕ್ಕಳಲ್ಲಿ ಏನು ಸಮಸ್ಯೆ ಆಗಿದೆಪ್ಪ ಅಂದ್ರೆ ಅದು ಗೌರ್ಮೆಂಟಿಂದ ನವೀಕರಣ ಆಗ್ಬೇಕು.
ಆ ನವೀಕರಣ ಆಗಿದೆ ಏಳು ವರ್ಷ ಆಗಿದೆ. ಆ ಏಳು ವರ್ಷ ಆಗಿದೆ ಅಂತಂದ್ರೆ ಇವರು ಕಾಲೇಜು ಚಲೋ ಆದ ಕೂಡ ಏನಾದರೂ ಚಲೋ ಆದ ಕೂಡಲೇ ಅದು ನವೀಕರಣ ಮಾಡಿಸ್ಬೇಕಾಗಿತ್ತು. ಇವರು ಮಾಡಿಸಿಲ್ಲ. ಯಾಕಪ್ಪ ಅಂದ್ರೆ ಇವರಿಗೆ ಮಕ್ಕಳ ಭವಿಷ್ಯದ ಜೊತೆ ಇವರು ಒಂದು ಆಟವನ್ನು ಆಡಕತ್ತಿದ್ದಾರೆ. ಆ ಆ ಮಕ್ಕಳಿಗೆ ಅದು ಶಾರ್ಟ್ಸ್ ಅನ್ನೋ ಒಂದು ಏನಿದೆ ಅದು ಓಪನ್ ಆಗಲ್ಲಪ್ಪ ಅಂದ್ರೆ ಆ ಮಕ್ಕಳಿಗೆ ಹಾಜರಾತಿನ ಬರೋದಿಲ್ಲ ಮತ್ತು ನಾಳೆ ಮುಂದಿನ ದಿನಮಾನಗಳಲ್ಲಿ ಬರೆಯುವ ಎಕ್ಸಾಮ್ಗಳಿಗೆ ಹಾಲ್ ಟಿಕೆಟ್ ಕೂಡ ಸಿಗೋದಿಲ್ಲ. ಅದಕ್ಕೆ ನಾವು ಅವರಿಗೆ ಒಂದು ವಾರದ ಮುಂಚೆನೇ ಬಂದು ಮನವಿ ಮಾಡಿದ್ವಿ, ನೋಡಿ ಸರ್ ಹಿಂಗೆ ಮಕ್ಕಳಿಗೆ ಸಮಸ್ಯೆ ಆಗೈತೆ ಅದನ್ನ ಬಗೆಹರಿಸ್ರಿ, ನೀವು ಒಂದು ಏನು ಒಂದು ವೇಳೆ ಬಗೆಹರಿಸಿದ ಪಕ್ಷದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಒಂದು ಈ ಒಂದು ಮನ್ನಾಪುರ ಗ್ರಾಮದ ಹಿರಿಯರ ಮತ್ತು ಯುವಕರ ಸಹಕಾರದಲ್ಲಿ ನಾವು ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ವಿ. ಅವ್ರು ಹೇಳಿದ್ರು ಕೂಡ ಅದನ್ನ ನಿಷ್ಕಾಳಜಿ ಮಾಡಿದ್ರು. ಆ ನಿಷ್ಕಾಳಜಿ ಮಾಡಕ್ಕೆ ಇವತ್ತು ನಾವು ಇವತ್ತೆಲ್ಲರ ಒಂದು ಸಹಕಾರದಿಂದ ಒಂದು ಹೋರಾಟ ಹೋರಾಟವನ್ನು ನಂಬಿಕೊಂಡಿದ್ದೇವೆ. ಹೋರಾಟ ಉದ್ದೇಶ ಏನಪ್ಪಾ ಅಂದ್ರೆ ಮಕ್ಕಳಿಗೆ ನಮಗೆ ಯಾವುದೇ ರೀತಿಯಿಂದ ಒಂದು ಕೆಟ್ಟದಾಗಬಾರ್ದು. ಅವ್ರು ಏನು ಕಲಿಯಕತ್ತಿದ್ದಾರೆ ಇವತ್ತು, ಅದು ಇವತ್ತು ಅದು ಓಪನ್ ಅಲ್ಲಪ್ಪ ಅಂದ್ರೆ ಒಂದು ಕಲಿತ ಕಲಿತಕ್ಕಂಥ ಈ ಒಂದು ವರ್ಷದ ಎಜುಕೇಶನ್ ಅವ್ರ ಭವಿಷ್ಯಕ್ಕೆ ಹಾಳಾಗುತ್ತೆ. ಆ ಮಕ್ಕಳ ಆ ವರ್ಷದ ಹಾಳಾಗ್ಬಾರ್ದಂತ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಹೋರಾಟ ಇಟ್ಕೊಂಡಿದ್ವಿ. ಈ ಹೋರಾಟಕ್ಕೆ ಊರಿನ ಹಿರಿಯರು ಮತ್ತು ನಮ್ಮೆಲ್ಲ ಮಕ್ಕಳು ವಿದ್ಯಾರ್ಥಿಗಳು ನಮಗೆ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟು ಮತ್ತು ಇಲ್ಲಿ ಈಗ ಈಗ ತಾನೇ ಶಾಸಕರು ಕೂಡ ಬಂದಿದ್ರು. ಬಂದು ಅವರು ಒಂದು ಸಮಸ್ಯೆ ಹೇಳಿದ್ರು. ನಾವು ಆ ಸಮಸ್ಯೆಗೆ ಅವ್ರು ಇಲ್ರಿ, ನಾವು ಇದನ್ನ ಸಮಸ್ಯೆ ನಮಗೆ ಈಗ ಹೇಳಿರಿ ನೀವು, ಅದಕ್ಕೊಂದು ಮೂರ್ನಾಲ್ಕು ದಿವಸ ಒಳಗೆ ಆ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತೇಳಿ ಅವರು ಒಂದು ಒಂದು ವಿಶ್ವಾಸವನ್ನು ಹೇಳಿದ್ದಾರೆ. ಅವ್ರ ವಿಶ್ವಾಸಕ್ಕೆ ನಾವು ಹ್ಞೂ ಅಂತ ಹೇಳಿದ್ವಿ. ಹಾಗೆ ಅವರ ಆಡಳಿತ ಮಂಡಳಿಯವರು ಕೂಡ ನಮಗೆ ಇಲ್ಲ, ನಾವು ಅದು ಶಾಲೆಯ ಒಂದು ಫೀ ಕಟ್ಟಬೇಕು, ಅದನ್ನ ಕಟ್ಟಿ ಒಂದು ನಾಲ್ಕು ದಿವಸ ಒಳಗೆ ನಾವು ಪರ್ಮಿಷನ್ ತಗೊಂತೀವಿ, ತಗೊಂಡ್ರೆ ನಾವು ತಗೊಲ್ಲಪ್ಪ ಮುಂದೆ ನೀವು ಯಾವ ಕ್ರಮ ಕೈಗೊಂಡ್ರು ನಾವು ಅದಕ್ಕೆ ನಾವು ಭದ್ರಾಗಿರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೂ ಒಂದು ವಾರದ ಒಳಗೆ ಅವ್ರು ಏನಾದರೂ ಶಾಲಾ ನವೀಕರಣಗೊಂಡು ಮಕ್ಕಳ ಹಾಜರಾತಿ ಮತ್ತು ಶಿಕ್ಷಕರನ್ನು ಕರೆಸಿ ಅವರಿಗೆ ಒಳ್ಳೆ ಬೋಧನೆ ಮಾಡಬೇಕು. ಒಂದು ವಾರವಾಗಿ ಮಾಡ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಇದಕ್ಕಿಂತ ಮತ್ತೆ ಊರಿನ ಎಲ್ಲರ ಸಹಕಾರದಿಂದ ಒಂದು ಉಗ್ರವನ್ನು ಹೋರಾಟ ಮಾಡ್ತೇವೆ ಅಂತೇಳಿ ಶಾಲಾ ಆಡಳಿತ ಮಂಡಳಿಗೆ ನಾವು ಒಂದು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ತುಂಬಕ್ಕೆ ವ್ಯವಸ್ಥೆ ಮಾಡಂತ ಹೇಳಿದೀವಿ, ತುಂಬ್ತಾರ. ತುಂಬಿ ರಿನ್ಯೂವಲ್ ಅಂತ ಆಗ್ಲಿ. ಅದು ನಾನು ಮಾತಾಡಿದ್ದೀನಿ ಫೋನ್ ಮಾಡಿ, ಇವತ್ತು ಕಳ್ಸಿ ರಿನ್ಯೂವಲ್ ಮಾಡಿ ಕೊಡ್ತೀವಿ ಅಂತ ಹೇಳಿ ರಿನ್ಯೂವಲ್ ಆಗಲಿ. ಆಮೇಲೆ ನಿಮ್ಗೇನು ಬಾಡಿ ಕೂತ್ಕೊಂಡು ಮಾತಾಡೋಣ. ಹೇಳ ಕ್ಲಾಸ್ ಕ್ಲಾಸ್ ಎರಡು ಎರಡು ದಿವಸ ಆಯ್ತು ಕ್ಲಾಸ್. ಸರ್ ಸರ್ ಇಲ್ಲಿ ಮಾತಾಡ್ತಾರ ಸರ್. ಇವತ್ತು ಕಳ್ಸಿ, ಇವತ್ತಿಗೆ ಹೋಗಿ ಈಗ ಅಲ್ಲಲ್ಲಿ ಇವತ್ತು ಬಂದಿವಲ್ಲ ನಾವೀಗ ಬಂದು ಕಾರ್ಯ ಆಗುತ್ತೆ ಮಾಡ. ಇಲ್ಲದ್ರೆ ನಿಮ್ ನಿಮ್ದು ಸಂಘದವ್ರು ಯಾಕೆ ಸಂಘಟನೆ ಅದಾರಲ್ಲ. ಏ ಅಧ್ಯಕ್ಷರ, ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಇವತ್ತು ಶಾಲಾ ಮಕ್ಕಳು ಧರಣಿಯನ್ನು ಮಾಡಿದರು. ಯಾಕಂದರೆ ಈ ಸ್ಕೂಲು ರಿನ್ಯೂವಲ್ ಆಗಿಲ್ಲ ಅಂತೇಳಿ ಆ ಸಂಸ್ಥೆಯ ಒಂದಿಷ್ಟು ಹಿರಿಯ ಸದಸ್ಯರಾಗಿದ್ದ ದೇವಣ್ಣ ದೇವೇಂದ್ರಪ್ಪ ದೇವಪ್ಪಣ್ಣವರು ಅಧ್ಯಕ್ಷರು ಮತ್ತು ಇನ್ನೊಬ್ಬ ಸದಸ್ಯರು ಕೂಡ ಇದ್ದರು. ಆದರೆ ಕಾರ್ಯದರ್ಶಿ ಮತ್ತು ಕಾರ್ಯಾಧ್ಯಕ್ಷ ಇಬ್ಬರು ಬಂದಿಲ್ಲ. ಅವ್ರು ಎಲ್ಲಿ ಹೋಗಿದ್ದಾರೆ, ಸ್ವಿಚ್ ಆಫ್ ಇದೆ. ಈ ರಿನ್ಯೂವಲ್ ಮಾಡೋಕ್ಕಂತ ಹೇಳಿದ್ವಿ, ರಿನ್ಯೂವಲ್ ಮಾಡ್ತಾರೆ. ಅದು ಒಂದು ಪತ್ರ ಕೊಟ್ಟು ಕಳಿಸಿ ನೀವು ಅಂತ ಹೇಳಿದ್ರೆ ಅವ್ರನ್ನ ಹೇಳಿ ನೀವು ಬಂದು ಪತ್ರ ತೊಗೊಂಡೋಗ್ರಿ ಅಂತ ಹೇಳಿದ್ದೀನಿ. ಈಗ ತೊಗೊಂಡೋಗಿ ರಿನ್ಯೂವಲ್ ಅಂತ ಆಗಲಿ, ಆಮೇಲೆ ಕೂತ್ಕೊಂಡು ಆ ಸಂಸ್ಥೆಯವರು ಅಷ್ಟು ಕರೆಸಿ ಅದರ ಇದು ಮುಂದೆ ಆಗುವ ಬಗ್ಗೆ ಚರ್ಚೆ ಮಾಡ್ತೀವಿ.
Okay sir, thank you.